ಮಸ್ತ್ ಐತಿ, ಮಸ್ತ್ ಮಸ್ತ್. ಉಪ್ಪಿಟ್ಟು ಮಸ್ತ್ ಮಸ್ತ್. ಯಾರದಾರ ಇಲ್ಲಿ?
ಸ್ಟ್ರಾಂಗ್ ಏನಾದ್ರೂ ಅಂದ್ರೆ ಇದು ಇಡೀ ಬಟ್ಟೆಯ ಮೇಲೆ ಕಲೆಗಳಿರೋ ಹಾಗೆ.
ಯಾರದಾರ?
ಅದಕ್ಕಾಗಿ ಸರ್ಫ್ ಎಕ್ಸೆಲ್ ಈಸಿ ವಾಶ್. ಇದರಲ್ಲಿದೆ ಬಾರ್ ಮತ್ತು ಬ್ರಷ್ ಎರಡರ ಶಕ್ತಿ.
ಯಾರದಾರ?
ಇದು ಬಿಳಿ ಬಟ್ಟೆಗಳ ಕಠಿಣ ಕಲೆ ತೊಲಗಿಸುತ್ತದೆ.
ಅಪ್ಪಿ ಒಂದು. ಇದು ಯಾರ್ದಪ್ಪಿ? ಪಪ್ಪನ್ ತುತ್ತಿದು, ಪಪ್ಪಂದಿದು ತುತ್ತು.
ಸಣ್ಣ ಹೆಜ್ಜೆಯಿಂದ ಎಲ್ಲರ ಮನ ಗೆಲ್ಲಿರಿ. ವೀಸಾ ಕಾರ್ಡ್ನಿಂದ ಪೇ ಮಾಡಿದಾಗ ಮರ್ಚೆಂಟ್ಗೆ ಕಾರ್ಡ್ ಡೀಟೇಲ್ಸ್ ಅಲ್ಲ, ಬರೀ ಒಂದು ಟೋಕನ್ ನಂಬರ್ ಹೋಗುತ್ತೆ. ಅಂದ್ರೆ ನಿಮ್ಮ ಕಾರ್ಡ್ ಮತ್ತೆ ಪೇಮೆಂಟ್ ಎರಡು ಪೂರ್ತಿ ಸುರಕ್ಷಿತವಾಗಿರುತ್ತೆ.
ಏ ಸೀದಾ ಕೂಡ.
Visa makes us happy.
ನಿನ್ನ ಹೆಸರೇನಪ್ಪ? ಯಾವಾಗ ಮಾತಾಡ್ತಿ?
ಈಗ ಕಾಲೇಜ್ ಸ್ಟೂಡೆಂಟ್ಗಳಿಗೆ ಭಾರಿ ಕಾನ್ಫಿಡೆಂಟ್ ಸರ್.
ಇದು ಯಾರ್ದಿದು? ಅಜ್ಜಿ ತುತ್ತು.
ಭಯಂಕರ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಶೋ.
Ready Mahesh?
ಈಗ ಬಡ ಬಡ ಊಟ ಮಾಡಿ ಮಲ್ಕೊಂಡ್ಬಿಡಬೇಕು.
ನೀನು ಸೂಪರ್ ಸ್ಟಾರ್ ಅಲ್ವಾ?
ಈಗ ಇದು ಯಾರು ನೆಕ್ಸ್ಟ್ ಅಪ್ಪಿ?
ನಿಜವಾದ ಸೂಪರ್ ಸ್ಟಾರ್
ಖರೀದಿಸಿ ಎರಡು ಸಂತೂರ್ ಸಾಬೂನು ಪಡೆಯಿರಿ 20 ರೂಪಾಯಿ ಮೌಲ್ಯದ ಒಂದು ಬೆಳ್ಳಿ ಚಿನ್ನ.
ನೆಕ್ಸ್ಟ್ ಯಾರ್ದಿದು? ಮಮ್ಮ.
ಸ್ಕೂಲಲ್ಲಿ ಎಲ್ಲರೂ ನನ್ನನ್ನು ಕುಳ್ಳಿ ಕುಳ್ಳಿ ಅಂತ ಚುಡಾಯಿಸ್ತಾರೆ.
ಅಕ್ಕ ಅಂದಿದು, ಮಮ್ಮ.
ನೀನೆಲ್ಲಿ ಕುಳ್ಳಿ ಇದ್ದಿ? ನೀನು ಇಷ್ಟು ಎತ್ತರವಾಗಿದ್ದಿ, ಸ್ಟ್ರಾಂಗ್ ಕೂಡ ಇದ್ದೀಯಲ್ಲ.
ಅಕ್ಕ ಅಂತ ತುತ್ತದ.
ಮಗಳನ್ನು ಮಾಡಿ ಹೆಚ್ಚು ಸ್ಟ್ರಾಂಗ್, ಅವಳ ಕೂದಲನ್ನು ಕೂಡ. ಕ್ಲಿನಿಕ್ ಪ್ಲಸ್ನ ನ್ಯೂ ಪ್ರೋಟೀನ್ ಫಾರ್ಮುಲಾ ಕೂದಲಿಗೆ ಮಾಡುತ್ತೆ ಬಲಿಷ್ಠ.
ನೆಕ್ಸ್ಟ್ ಮತ್ತೆ ಯಾರ್ದು? ನೆಕ್ಸ್ಟ್ ಮತ್ತೆ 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 ಅಲ್ಲತ್ತೈತೆ.
ಕ್ಲಿನಿಕ್ ಪ್ಲಸ್.
ಅವಿತಿರುವ ಒಂದೊಂದು ಜಿರಳೆಯು ಪರಿಸ್ಥಿತಿಯನ್ನು ಹದಗೆಡಿಸಬಹುದು.
ಆ ನೋಡ್ಕೊಳಕತ್ತಿ ಅದು.
ಅದಕ್ಕಾಗಿ ಬಳಸಿ ಕೆಂಪು ಹೇರ್.
ಇದು ಯಾರ್ದು?
ಇದು ಅವಿತಿರುವ ಜಿರಳೆಗಳನ್ನು ಕೊಲ್ಲುತ್ತದೆ.
ಮಾಮ ಅಂದದು ತುತ್ತು.
ಕೆಂಪು ಹೇರ್ ಅವಿತಿರುವ ಜಿರಳೆಗಳನ್ನು ಕೊಂದು ಹಾಕಿ.
ಮತ್ತು ನೆಕ್ಸ್ಟ್ ನೆಕ್ಸ್ಟ್ ಮತ್ತೆ ಯಾರ್ದಿದೆ ತುತ್ತು? ಈಗ ಲಘು ಲಘು ಆಗ್ಬಿಡುತ್ತೆ. ಇದು ಯಾರ್ದು?
ಕ್ಷೇಮ ಪ್ರೀತಿಯಿಂದ ಆರೋಗ್ಯದ ಮೊಸರು.
ದೊಡ್ಡಪ್ಪನ ತುತ್ತು.
ಅಜ್ಜಿ, ನಾನ್ ಗೇಮ್ ಆಡ್ತಿದ್ನ, ಅವ ಕಳ್ಳ ಪಾಸ್ ಆದ.
ಮತ್ತೆ ನೆಕ್ಸ್ಟ್
ದೊಡ್ಡವನ ಹತ್ರ ಹೋದಮ್ಮ. ಆ ಕವರ್ ಯಾಕೆ ತೆಗ್ದಿದೆ?
ಇದು ಯಾರ್ದು? ದೊಡ್ಡಮ್ಮನ ತುತ್ತು.
ಭಾಗ್ಯಲಕ್ಷ್ಮಿ ಮಹಾಸಂಚಿಕೆ ಇಂದು ಸಂಜೆ 7 ಗಂಟೆಗೆ.
ಮನೆ ಸೊಸೆನ ಮನೆಯಿಂದ ಆಚೆ ಹಾಕು ಅಂತ ಹೇಳಿದ್ರೆ ನಿನ್ ಕೈಕಾಲು ಮುರಿದು ನಮ್ ಕುಟುಂಬದ ನೆಮ್ಮದಿ ಏನಾದ್ರು ಉಳಿದ್ರೆ ನಿನ್ನನ್ ಮಾತ್ರ ಸುಮ್ಮನೆ ಬಿಡಲ್ಲ.
ಅಪ್ಪು, ನೀ ಅಂಗನವಾಡಿಗೆ ಯಾಕೆ ಹೋಗಂಗಿಲ್ಪ? ಯಾಕೆ ಹೋಗಂಗಿಲ್ಲ? ಕಿಲಿ ಹಾಕೈತಿ. ದಿನಾನು ಕಿಲಿ ಹಾಕಿರ್ತೈತೇನ ನಿನ್ ಸಾಲಿ?
ಮೌಲ್ಯ ನನಗೆ ಕಿರಿಸ್ಬಿಟ್ಟು ಸಾಕಾಯ್ತು.
ರಾಮಾಚಾರಿ ಇಂದು ರಾತ್ರಿ 9 ಗಂಟೆಗೆ.
ಇಲ್ಲ, ತೆಗ್ದೈತಿ, ಕಿಲಿ ಹಾಕಿಲ್ಲ. ನಿಮ್ ಮಿಸ್ ಕಳಿಸ್ಕೊಡ್ರಿ ಅಂತ ಹೇಳಿದ್ರು ನೋಡು, ವೈಭವ್ ಬರುದೇ ಇಲ್ಲಲ್ರಿ, ಕಳಿಸ್ಕೊಡ್ರಿ, ಮನ್ಯಾಗ ಏನ್ ಮಾಡ್ತಾನಂತ ಕೇಳಾಕತ್ತಾರ.
Welcome back to Saviruchi season 3.
ಬಾ.
ಈಗ ನಾವು ನಿಮ್ಮ ಫೇವ್ರೆಟ್ ಸೆಗ್ಮೆಂಟ್ ಅನ್ನ ನೋಡ್ಕೊಂಬರೋಣ ಬನ್ನಿ.
ಇದು ಒಂದು ತುತ್ತು, ಇದು ನಂದು,
ಸರ್ ನಮಸ್ತೆ, ನಮ್ಮ ಹೆಸರು ಚಂದ್ರು ಅಂತ, ಚಂದ್ರು ಸ್ಪೆಷಲ್ ಮದ್ದೂರು ಓನರು.
ಅಮ್ಮ ಅಂತ ತುತ್ತಿದು.
ನಾವು ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರ ನಮ್ಮ ಅಂಗಡಿ ಇರೋದು.
ಮತ್ತೆ ಇನ್ನ ಎಷ್ಟು ಜನ ಅದಾರಪ್ಪ ನಿನಗ?
ಕೆಂಗೇರಿ ರೈಲ್ವೆ ಸ್ಟೇಷನ್ ಫ್ರಂಟಲ್ಲಿ ಒಂದು ಮತ್ತೆ ಬ್ಯಾಕಲ್ಲಿ ಒಂದು, ಎರಡು ಬ್ರಾಂಚ್ ಇದೆ ಸರ್.
ಇನ್ನ 5 ಜನ ಅದಾರಲ್ಲ ಈಗ, ಅವ್ರದ್ದೆಲ್ಲಾರ್ದು ತುತ್ತಾಗ್ಬೇಕೀಗ ನಿನಗ.
ನಾವು ಮೊದಲು ಕ್ಯಾಂಟೀನಲ್ಲಿ ಕೆಲಸ ಮಾಡ್ತಿದ್ದು. ಕ್ಯಾಂಟೀನ್ ಕೆಲಸ ಮಾಡಿದ್ರೆ ಕ್ಯಾಟರಿಂಗ್ ಮುಖಾಂತರ ನಾವು ಕೆಂಗೇರಿ ಬರಬೇಕಾಯ್ತು. ಕೆಂಗೇರಿಲಿ ಬಂದು 3 ಬ್ರಾಂಚ್ ಮಾಡಿದ್ವಿ.
ದೊಡ್ಡಣ್ಣಂದು ತುತ್ತು.
ನಮ್ಮಲ್ಲಿ ಗೋಡಂಬಿ ಬಾದಾಮಿ, ಗೋಡಂಬಿ ಬಾದಾಮಿ ಮಿಕ್ಸು, ಮತ್ತೆ ನಾರ್ಮಲ್ ವಡೆ, ಮತ್ತೆ ರವೆ ರವೆ ಹಾಕಿ ಮಾಡೋದು ಮದ್ದೂರು ಓಲ್ಡ್ ಸ್ಟೈಲ್ ಮದ್ದೂರು ವಡೆ, ಮತ್ತೆ ಡ್ರೈ ಫ್ರೂಟ್ ಮಿಕ್ಸು.
ಬೂ ಬೂ ಕುಡಿತ್ಯಾ? ಸಾಕಾತನ ಈಗ ದೊಡ್ಡಣ್ಣಂದು ತುತ್ತು. ಬೂ ಕುಡಿ.
ಅಂದ್ರೆ ನಮ್ಮಲ್ಲಿ ಎಲ್ಲಕ್ಕಿಂತ ವಿಭಿನ್ನವಾಗಿ ಡ್ರೈ ಫ್ರೂಟ್ ಮಿಕ್ಸು ಇಲ್ಲಿ ಫೇಮಸ್. ಇವತ್ತು ನಿಮಗೋಸ್ಕರ ಮದ್ದೂರು ಸ್ಪೆಷಲ್ ಡ್ರೈ ಫ್ರೂಟ್ ವಡೆ ತೋರಿಸ್ತಾ ಇದ್ದೀವಿ.
ಅಷ್ಟ ಸಾಕ. ಇನ್ನ ಒಂದ್ ಇಬ್ಬರದು ತುತ್ತು ತಿಂದ್ಬಿಡು, ಹೊಟ್ಟೆ ತುಂಬಿಡುತ್ತ.
ಮಿಕ್ಸ್ ಸ್ಪೆಷಲ್.
ಇಬ್ರ ಮೂರ್ ಮಂದಿ ಅಣ್ಣದರ್ದು, ಮೂರ್ ಮಂದಿ ಅಕ್ಕ. ಬಾ ಇಲ್ಲ, ಎಲ್ಲಿ ಹೊಂಟಿ? ಸಾಕತ್ತದ.
50 ಗ್ರಾಮ್ ಜೀರಿಗೆ.
ಬಾ ಇಲ್ಲೇ.
ಗೋಡಂಬಿ 100 ಗ್ರಾಮು.
ಚಡ್ಡಿ ಹಾಕೋ ಬಾ.
100 ಗ್ರಾಮು ಮತ್ತೆ ಪಿಸ್ತಾ 100 ಗ್ರಾಮು.